ಸ್ನೇಹಿತರೆ ನಮಸ್ಕಾರ. ಹಣ ಇದ್ರೆ ಎಲ್ಲವನ್ನು ಖರೀದಿ ಮಾಡಬಹುದು ಎಂಬುದು ಕೆಲವರು ಹೇಳೋದು ಕೇಳಿದ್ದೇನೆ. ಆದರೆ ಮಾನಸಿಕ ನೆಮ್ಮದಿಯನ್ನ ಯಾವ ಅಂಗಡಿಯಲ್ಲೂ ಕೂಡ ಖರೀದಿ ಮಾಡೋದಕ್ಕೆ ಸಿಗೋದಿಲ್ಲ. ಅದು ಸಿಗುವಂಥದ್ದು ಪಿರಮಿಡ್ ಸ್ಪಿರಿಚುವಲ್ ಸೊಸೈಟಿ ಮೂವ್ಮೆಂಟ್ ನಲ್ಲಿ ಮಾತ್ರ. ಅದಕ್ಕಾಗಿ ಕುಣಿಗಲ್ನಲ್ಲಿ ಶ್ರೀ ಸೋಮೇಶ್ವರ ಪಿರಮಿಡ್ ಧ್ಯಾನ ಕೇಂದ್ರ ಈ ಅದ್ಭುತ ಕಾರ್ಯಕ್ರಮವನ್ನ ತಂದಿದೆ ನೋಡಿ. ಹೌದು, ನಿಮ್ಮ ಮನಸ್ಸಿನ ಮಾನಸಿಕ ತೊಳಲಾಟದಿಂದ ಸ್ವಾತಂತ್ರ್ಯರಾಗಲು, ಒತ್ತಡದಿಂದ ಮುಕ್ತಿ ಪಡೆಯಲು, ನೆನಪಿನ ಶಕ್ತಿಯನ್ನ ಹೆಚ್ಚಿಸಲು, ಏಕಾಗ್ರತೆಯನ್ನ ವೃದ್ಧಿಸಲು ಮತ್ತು ದೇಹ ಸಂಪೂರ್ಣವಾಗಿ ಚೈತನ್ಯಕ್ಕೆ ತರಲು ನಲವತ್ತೊಂದು ದಿನಗಳ ಧ್ಯಾನ ಮತ್ತು ಸತ್ಸಂಗ ಕಾರ್ಯಕ್ರಮವನ್ನ ನಲವತ್ತೊಂದು ಜನ ನುರಿತ ಮಾಸ್ಟರ್ಗಳಿಂದ ಅಕ್ಟೋಬರ್ ಇಪ್ಪತ್ತೆರಡರಿಂದ ಕುಣಿಗಲ್ ಪಟ್ಟಣದ ರೇಣುಕಾ ಎಲ್ಲಮ್ಮ ದೇವಾಲಯದ ಆವರಣದಲ್ಲಿ ಏರ್ಪಡಿಸಲಾಗಿದೆ. ಪ್ರತಿದಿನ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಡಿಸೆಂಬರ್ ಒಂದರವರೆಗೆ ನಡೆಯಲಿರುವ ಈ ಕಾರ್ಯಕ್ರಮಕ್ಕೆ ಕುಣಿಗಲ್ ಶ್ರೀ ಸೋಮೇಶ್ವರ ಪಿರಮಿಡ್ ಧ್ಯಾನ ಕೇಂದ್ರದವರು ಜವಾಬ್ದಾರಿ ವಹಿಸಿದ್ದು, ದಯವಿಟ್ಟು ಈ ನಂಬರ್ಗೆ ಕರೆ ಮಾಡಿ. ಅದೇ ರೀತಿ ಹೆಚ್ಚು ಜನಕ್ಕೆ ತಲುಪಿಸೋದಕ್ಕೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ದಯವಿಟ್ಟು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಉತ್ತಮ ನಿಮ್ಮ ಆಧ್ಯಾತ್ಮವನ್ನು ವೃದ್ಧಿಸ್ಕೊಳ್ಳಿ.